ಕೊಡೆ ಹಿಡಿದು ಬಸ್ ಚಾಲನೆ ಮಾಡಿರುವಂತಹ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಸೊ ಈಗ ಆ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಿದ್ದ ಅಧಿಕಾರಿಗಳಿಂದ ಆ ತನಿಖೆಯಿಂದ ಈಗ ಅಸಲಿಯತ್ತು ಗೊತ್ತಾಗಿದೆ. ಸೊ ಮೋಜಿಗಾಗಿ driver ಕೊಡೆಯನ್ನು ಹಿಡಿದು ಚಾಲನೆ ಮಾಡಿರೋದು ಬೆಳಕಿಗೆ ಬಂದಿದೆ. ಸೊ ಚಾಲಕ, ನಿರ್ವಾಹಕಿ ಇಬ್ಬರನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ನಾವು ನಿನ್ನೆ ಈ ಚಾಲಕ ಏನಿದ್ದಾನೆ, ಚಾಲಕಗೂ ಕೂಡ ಬೈದಿದ್ದೀವಿ, ರಾಜ್ಯ ಸರ್ಕಾರಕ್ಕೂ ಕೂಡ ಬೈದಿದ್ದೀವಿ. ಯಾಕೆಂದರೆ ಈ ರೀತಿಯ ಶೋಕಿ ಬೇಡ ಅಂತೇಳಿ. ಯಾಕೆಂದರೆ ಅಲ್ಲಿ ಆರಂಭದಲ್ಲಿ ಏನಿತ್ತು ಅಂತಂದರೆ ಮಳೆ ಸೋರ್ತಾ ಇದೆ, ಹಾಗಾಗಿ ಈ ರೀತಿಯ ಪರಿಸ್ಥಿತಿ ಇದೆ. ಅಲ್ಲಿರುವಂತಹ ಪ್ರಯಾಣಿಕರ ಜೊತೆ, ಪ್ರಯಾಣಿಕರ ಜೀವದ ಜೊತೆ ರಾಜ್ಯ ಸರ್ಕಾರ ಚೆಲ್ಲಾಟ ಆಡ್ತಿದೆಯಾ ಅನ್ನುವಂಥೇಳಿ ಪ್ರಶ್ನೆ ಹುಟ್ಕೊಳ್ತಾ ಇತ್ತು. ಯಾವಾಗ ಈ ರೀತಿಯ ಈ ಒಂದು ವಿಡಿಯೋ ವೈರಲ್ ಆದ ಮೇಲೆ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಳ್ತಾರೆ. ಎಚ್ಚೆತ್ಕೊಂಡಿರುವಂಥ ಹಿನ್ನೆಲೆಯಲ್ಲಿ ತನಿಖೆ ಆಗತ್ತೆ. ವಿಚಾರಣೆ ನಡೆಸಿರುವಂಥ ಸಂದರ್ಭದಲ್ಲಿ ಅಧಿಕಾರಿಗಳಿಂದ ಈ ತನಿಖೆಯಿಂದ ಅಸಲಿಯತ್ತು ಈಗ ಬೆಳಕಿಗೆ ಬಂದಿರುವಂಥದ್ದು. ಮೋಜಿಗಾಗಿ ಈ driver ಕೊಡೆ ಹಿಡಿದು ಚಾಲನೆ ಮಾಡಿರೋದು ಬೆಳಕಿಗೆ ಬಂದಿದೆ. ಈತನಿಗೆ ಏನು ಶಿಕ್ಷೆ ಕೊಡಬೇಕು ನೀವೇ ಹೇಳಿ ನೋಡಿ. ವಿಡಿಯೋ ವೈರಲ್ ಆಗಿ K S R T C ವಿರುದ್ಧ ವ್ಯಾಪಕವಾಗಿ ಟೀಕೆ ವ್ಯಕ್ತ ಆಗಿತ್ತು. ವಿಡಿಯೋ ವೈರಲ್ ಆಗ್ತಾ ಇದ್ದಂಗೆ ಆ ಸಿಬ್ಬಂದಿಗಳನ್ನ ಅಧಿಕಾರಿಗಳು ವಿಚಾರಣೆ ಮಾಡ್ತಾರೆ. ಇದೀಗ ತನಿಖೆಯಿಂದ ಆ ವಿಡಿಯೋ ವಿಡಿಯೋ ಅಸಲಿಯತ್ತು ಹೊರಗಡೆ ಬರುತ್ತೆ. ಸೊ ಬರೀ ಈ ಯಾ ಈತ ಯಾವ ರೀತಿಯಾಗಿ ಶೋಕಿಗಾಗಿ ಮಾಡ್ತಾನಲ್ಲ, ಅಲ್ಲಿರುವಂಥ ಪ್ರಯಾಣಿಕರ ಜೀವದ ಜೊತೆ ಈತ ಚೆಲ್ಲಾಟವನ್ನು ಆಡಿರುವಂಥದ್ದು. ಬಸ್ ಸೋರಿಲ್ಲ, ಮೋಜಿಗಾಗಿ driver ಕೂಡ ಹಿಡಿದು ಚಾಲನೆ ಮಾಡಿದೆ ಮಾಡಿದ್ದ ಅನ್ನೋದು ಕೂಡ ಈಗ ಬೆಳಕಿಗೆ ಬರ್ತಾ ಇದೆ, ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಸೊ ಈಗ ಈತನಿಗೆ ಅಮಾನತು ಮಾಡಲಾಗಿದೆ. ಚಾಲಕ ಮತ್ತು ನಿರ್ವಾಹಕಿ ಇಬ್ಬರನ್ನ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಸೊ ಆರಂಭದಲ್ಲಿ ಮಳೆ ಸೋರ್ತಾ ಇದೆ, ಮಳೆಯಿಂದ ಅನಿವಾರ್ಯವಾಗಿ ಆತ ಬಸ್ಸನ್ನು ಓಡಿಸಬೇಕಾಗತ್ತೆ, ಚಾಲನೆ ಮಾಡಬೇಕಾಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಯಾವಾಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸ್ಟೋರಿ ವೈರಲ್ ಆಗುತ್ತೆ, ಯಾಕಂದರೆ ಸಾಕಷ್ಟು ವ್ಯಾಪಕವಾಗಿ ಸರ್ಕಾರದ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಟೀಕೆ ವ್ಯಕ್ತವಾಗುತ್ತೆ. ಈ ರೀತಿ ಶಕ್ತಿ ಯೋಜನೆ ಜಾರಿ ಆದ ನಂತರ ಈ ರೀತಿಯ ಸಮಸ್ಯೆ ಇದೆ ಅಂಥೇಳಿ ಅದಾದ ನಂತರ ಗೊತ್ತಾಗುತ್ತೆ. ವಿಚಾರಣೆ ಮಾಡಿದ ಆದ ನಂತರ ಗೊತ್ತಾಗುತ್ತೆ ಈತ ಮಾಡಿರುವಂಥದ್ದು ಶೋಕಿಗಾಗಿ ಅಂತೇಳಿ. ಎರಡು ಕಪಾಳಕ್ಕೆ ಬಾರಿಸಬೇಕು ಈತನಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.